ಈಗಾಗಲೇ ನಾವು ಲಾಸ್ಟ್ ವೀಕು ಹೃದಯಕ್ಕಾಗಿ ನಡಿಗೆ ಅನ್ನೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದೇ ರೀತಿ ಇವತ್ತು ಕೂಡ ಒಂದು ಟಾರ್ಚ್ ಲೈಟ್ನ ಆನ್ ಮಾಡೋದ್ರ ಮೂಲಕ ಜನಜಾಗೃತಿಯನ್ನು, ಅಂದರೆ ಹೃದಯಕ್ಕಾಗಿ ನಮ್ಮ ನಡಿಗೆ ಅಥವಾ ನಮ್ಮ ಹೃದಯದ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ದೃಷ್ಟಿಯಿಂದ ಈ ಒಂದು ಟಾರ್ಚ್ ಲೈಟ್ ಆನ್ ಮಾಡುವ ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ಸಂಘ ಸಂಸ್ಥೆಗಳು, ನರ್ಸಿಂಗ್ ಸ್ಟೂಡೆಂಟ್ಸು, ಅಧಿಕಾರಿಗಳು ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಎಲ್ರಿಗೂ ಧನ್ಯವಾದಗಳು. ಈ ಮೂಲಕ ನಮ್ಮ ಹಾಸನದ ಜನತೆಯಲ್ಲಿ ನಾನು ಕೇಳ್ಕೊಳ್ಳೋದೇನೆಂದರೆ, ಏನು ಸರಣಿ ಹೃದಯಾಘಾತಗಳು ನಮ್ಮ ರಾಜ್ಯದಾದ್ಯಂತ ಆಗ್ತಾ ಇದೆ, ಅದನ್ನು ನಾವು ತಡಿಬೇಕು ಅಂತಂದರೆ ನಮ್ಮ ಬಗ್ಗೆ ನಾವು ಒಂದು ಕಾಳಜಿಯನ್ನು ವಹಿಸಬೇಕಾದಂತಹ ಅನಿವಾರ್ಯತೆ ಉಂಟಾಗಿದೆ. ನಾವು ನಮ್ಮ ಕೆಲಸದ ಒತ್ತಡದ ಕಡೆ ಗಮನ ಕೊಡ್ತಾ ಇದ್ದೀವಿ ಹೊರತು ನಮ್ಮ ಆರೋಗ್ಯದ ಕಡೆ ಗಮನ ಕೊಡ್ತಾ ಇಲ್ಲ. ನಮಗೋಸ್ಕರ ಪ್ರತಿದಿನ 45 ನಿಮಿಷ ನಡಿಗೆ ಮಾಡಬೇಕು, ವ್ಯಾಯಾಮ ಒಂದು 20 ನಿಮಿಷದ ವ್ಯಾಯಾಮ ಇರಬೇಕು ಅಥವಾ ಯೋಗ ಇರಬೇಕು. ಮತ್ತು ನಮ್ಮ ಏನು ನಾವು ಸೇವನೆ ಮಾಡಬೇಕು, ಆಹಾರದಲ್ಲಿ ಯಾವ್ದು ಮಾಡಬಾರ್ದು ಅನ್ನೋದ್ರ ಕಡೆಗೆ ಹೆಚ್ಚು ಗಮನ ಕೊಡಬೇಕು. ಮತ್ತು ಕೆಲವರ ಅಧ್ಯಯನದ ಪ್ರಕಾರ ತುಂಬ ಧೂಮಪಾನ ಮತ್ತು ಮದ್ಯಪಾನ ಇವೆರಡೂ ಕೂಡ, ಇದರಿಂದನೂ ಕೂಡ ಹೃದಯಾಘಾತ ಹೆಚ್ಚಿನ ಸಂಖ್ಯೆಯಲ್ಲಿ ಆಗ್ತಿದೆ. ಎಲ್ಲೋ ಅಕೇಶನಲ್ಲಿ ಆಗಬೇಕಾಗಿದ್ದು ದಿನನಿತ್ಯದ ಚಟುವಟಿಕೆ ಆದಾಗ ಆರೋಗ್ಯದ ಮೇಲೆ, ಹೃದಯದ ಮೇಲೆ ಒತ್ತಡವನ್ನು ಹೆಚ್ಚು ಉಂಟು ಮಾಡ್ತದೆ. ಅದರಿಂದೆಲ್ಲಾಗಿ BP, sugar ಜೊತೆಗೆ ನಮ್ಮ ಹೃದಯಕ್ಕೂ ಕೂಡ ಒತ್ತಡ ಆಗ್ತದೆ ಅಂತ ಎಲ್ಲ ವೈದ್ಯರ ಅಭಿಪ್ರಾಯ ಮತ್ತು ಎಲ್ಲ ಜನಸಾಮಾನ್ಯರಿಗೂ ಈ ಬಗ್ಗೆ ಗೊತ್ತಿದೆ. ಆದರೂ ಕೂಡ ನಾವು ಕಾಳಜಿ ವಹಿಸ್ತಾ ಇಲ್ಲ. ಎಲ್ಲರೂ ಕೂಡ ನಮ್ಮ ಆರೋಗ್ಯದ ಕಡೆ ಗಮನ ಹರಿಸಬೇಕು ಅಂತ ಕೇಳ್ಕೊತಾ, ಈಗಾಗಲೇ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ನಿರ್ದೇಶನದಂತೆ ನಾವು ಸುಮಾರು 1,90,000 ನಮ್ಮ ಜಿಲ್ಲೆಯಲ್ಲಿ 1ರಿಂದ 10ನೇ ತರಗತಿವರೆಗೂ ಮಕ್ಕಳಿದ್ದಾರೆ. ಈಗಾಗಲೇ ನಾವು 1 ಲಕ್ಷ ಮಕ್ಕಳನ್ನು ನಾವು ಆರೋಗ್ಯ ತಪಾಸಣೆ ಮಾಡಿದ್ದೇವೆ, ಸ್ಕ್ರೀನಿಂಗ್ ಮಾಡಿದ್ದೇವೆ. ಮತ್ತು ಈಗ ನಮ್ಮ ರಾಜ್ಯ ಸರ್ಕಾರ ಈಗಾಗಲೇ ನಾವು ಟ್ರೈನಿಂಗ್ ಕೊಟ್ಟಿದ್ದೇವೆ. ನಮ್ಮ ಗೃಹ ಆರೋಗ್ಯ ಕಾರ್ಯಕ್ರಮ ಅಂತ ಒಂದು ಇವತ್ತು ಟ್ರೈನಿಂಗ್ ಮಾಡಿದ್ದೀವಿ. ಮನೆ ಮನೆಗೆ ಹೋಗಿ ಎಲ್ಲರನ್ನು ಕೂಡ ಸರ್ವೆ ಮಾಡ್ತಿದ್ದೀವಿ. ಅವ್ರಿಗೆ ಒಂದು 17 ಪ್ಯಾರಾಮೀಟರ್ಸ್, 19 ಪ್ಯಾರಾಮೀಟರ್ಸ್ ಇರುವಂತಹ ಒಂದು ಟೆಸ್ಟ್ ಮಾಡ್ತೀವಿ. ಮತ್ತು ಅವ್ರಿಗೆ ಟ್ಯಾಬ್ಲೆಟ್ಸು ಮತ್ತು ಅವ್ರಿಗೆ ಏನೇನು ಬೇಕು ಮಂತ್ಲಿ, ಏನೇನು BP ಇರ್ಬೋದು, ಶುಗರ್ ಇರ್ಬೋದು, ಅಥವಾ ಹಿಮೋಗ್ಲೋಬಿನ್ ಲೆವೆಲ್ ಕಡಿಮೆ ಆಗಿರ್ಬೋದು, ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಇರ್ಬೋದು, ಥೈರಾಯ್ಡ್ ಪ್ರಾಬ್ಲಮ್ ಇರ್ಬೋದು, ಇವನ್ನೆಲ್ಲ ಚೆಕ್ ಮಾಡಿ ಅವರಿಗೆ ಮನೆಗೆ ಮನೆಗೆ ಅವರಿಗೆ ಮೆಡಿಸಿನ್ಸ್ ತಲುಪಿಸುವಂತಹ ಒಂದು ಗೃಹ ಆರೋಗ್ಯ ಕಾರ್ಯಕ್ರಮ ಒಂದು ಚಾಲನೆ ಇದೆ.